ಮಾಂತ್ರಿಕ,
ಅದು ಏನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಆ ಭೂಮಿಯನ್ನು ಕೊಡಲಿಕ್ಕೆ ಯಾರ್ಯಾರು ಒಪ್ಪಿದರು, ಯಾರ್ಯಾರು ಒಪ್ಪಿಲ್ಲ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಡೋ ಹೊರತು ಭೂಮಿ ಕೊಡೋದಿಲ್ಲ ಎಂದು ಗದ್ದಲ ಮಾಡಿದ್ರು ಗೌಡ್ರೆ. ಆ ಗದ್ದಲಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗುವುದನ್ನು ಸಾಗಿಸಿ ತೋರಿಸೋನಿಗೆ ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನು ಕೆಲಸ ಮಾಡಿದ್ಯೋ ಏ ಬುಟ್ಟಾಳ? ಈ ಗೌಡರ ಬಲಗೈಯ ಬಂಟ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಹೆಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಆ ಶಕ್ತಿಗಿಂತ ಶಕುನಿ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ, ಲೇ ಮಗನ ಸೀತ್ಯಾ.
ಹರ್ಕೋಬೇಡ್ರಿ ಗೌಡ್ರ ಪತಿ ಸೀತಾಪತಿ.
ಆ ರೈತರ ಭೂಮಿ ಬಗ್ಗೆ ನೀನೇನು ಪ್ರತಿ ತಯಾರಿಸಿದೆಯೋ, ಆ ಭೂಮಿಯನ್ನು ಕೊಡಲಿಕ್ಕೆ ಯಾರ್ಯಾರು ಒಪ್ಪಿದರು, ಯಾರ್ಯಾರು ಒಪ್ಪಿಲ್ಲ?
ಥೂ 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 ಥೂ. ಗೌಡ್ರ, 12 ಆನಿ ಜನ ಒಪ್ಪಿಗೆ ಕೊಟ್ಟಾರ್ರಿ. ನೀವು ನಾವು ನಾಲ್ಕು ಆನಿ ಭಾಗದ ಜನ ಒಪ್ಪಲ್ಗಾರ್ರಿ ಗೌಡ್ರ. ನೀವು ನಾವು ನಮಗೆ ಧಿಕ್ಕಾರನೆ ಕೊಡ್ಲಿಕತ್ತಾರ್ರಿ. ಆದ್ರೆ
ಆದ್ರೆ ಯಾವ ಅಪ್ಸರದ ಮಾತಾಗ ಸೀತಾಪತಿ, ಈ ವೀರನಗೌಡ ಅದೇನೆಂದೇ ಬೇಗ ಹೇಳು. ಈ ಅಡ್ಡಿಗೆಗೆ ಕಾರಣ ಆದವ್ರು ಯಾರು? ಅವರ ತಲೆನೇ ತೆಗೆಸಿಬಿಡ್ತೀನಿ.
ತಲೆ ಅಷ್ಟೇ ಯಾಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವ್ರು ಎಷ್ಟೇ ಅಂತರದಿಂದ ಹಾರಾಡಿದ್ರು ಅವರನ್ನು ಹಾರಾಡಿಕೆ ಬಿಡಲಾರೆನು. ನಾನೇ ಬಲದವನೆಂದು ಹಕ್ಕಿ ತರ ಹಾರಿ ಹೋದರು ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸ್ತೀನಿ. ಆಯ್!
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆಯ ಬೇಕು ಒಂದು. ಅದನ್ನು ನೀನು ಮಾಡಿ ತೋರಿಸಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು MLA ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನು ಎಷ್ಟೇ ಕುತಂತ್ರದಿಂದ ಈ ನಿನ್ನ ಚೀಲಗಳ ಕೈಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಲೇ ಗೌಡ, ಅದರಲ್ಲಿ ಒಂದು ಹಿಡಿ ಮಣ್ಣು ಸಹ ಕೊಡಲಾರೆವು. ಎಚ್ಚರ!
ಎಚ್ಚರ! ಅದು ಈ ವೀರಾದಿ ವೀರ MLA ವೀರನ ಗೌಡನಿಗೆ ಆ? ಏ, ನಾನು ಯಾರು ಎಂತವನೆಂಬ ಅರಿವಿದೆಯಾ? ನೀನು ಮಾತನಾಡಿದ ನೋಡಿದ್ರೆ ನಿನ್ನ ಹರಿನಾಮ ಸ್ಮರಣೆ ಇಲ್ಲಿಂದ ಯಮನ ದಾರಿ ಹಿಡಿಸ್ಬಿಡ್ತೀನಿ ಮಗನ. ನೀನು ಎಚ್ಚರ.
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡಲೇ. ನಾನು ಯಾರು ಎಂತವನೆಂಬುದು ಅರಿಯದ ಕೋಣದ ತರ ಮಾತನಾಡಿದರೆ ನಿನ್ನನ್ನು ಈ ಕುರಿ ಬಲ್ಲಿದ್ದ ಟಗರು ಗೆಡ್ಡು ಟಗರುವಾಗಿ ನಿನ್ನನ್ನು ಗುದ್ದುಕೊಳ್ಳುತ್ತದೆ. ನೀನು ಎಚ್ಚರ!
ಏ ಬೀರ್ಯಾ!
ಕ್ರೂರಗೌಡ, ಈ ಬೀರ ತಪ್ಪನ ಬೇರೆ ಬೀರಲ್ಲಲೇ. ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ಗಂಡನೆ ಬೆಳೆಸಿಕೊಂಡಿರುವ ಕೆಟ್ಟ ಮೆಣಸಿನಕಾಯಿ ಖಾರ.
ತೂ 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 ತೂ. ಗೌಡ್ರ, ಯಾಕೆ ಮಾತಿಗೆ ಮಾತು ಬೆಳೆಸಿ ಕೆಲಸ ಹಾಳು ಮಾಡ್ಕೊಳ್ತೀರಿ? ಇಲ್ಲಿ ಬರ್ರಿ. ಅಷ್ಟ್ ಮಾಡ್ರಿ ಗೌಡ್ರ.
Very good. ನೋಡಿ ಬೀರ, ಆ ವಿಷಯದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿಯಾಗಿ ಮಾಡಿಕೊಂಡರೆ ನಿನ್ನನ್ನು ಮುಟ್ಟಿ ಮಾತನಾಡಿಸ್ತಂತರ ಶ್ರೀಮಂತನಾಗಿ ಮಾಡಿಬಿಡ್ತೀನಿ. ಯಾಕಂದ್ರೆ ಈ ನಾಡಿನಲ್ಲಿ ಆ ಸರ್ಕಾರಿ.